ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊನ್ನೆ ನರ್ಸರಿಗೆ ಹೋದಾಗ ದಾಸವಾಳ ಗಿಡ ಎಲ್ಲ ತೊಗೊಂಬಂದಿದ್ದಲ್ಲ, ಆ ದಾಸವಾಳ ಗಿಡ ಎಲ್ಲನೂ ನಾನು ಇವತ್ತು ರಿಪಾಟ್ ಮಾಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಬೇಗನೆ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಅದು ಮಣ್ಣು ತುಂಬ ಗಟ್ಟಿ ಇರೋ ಕಾರಣ ಅದು ಬೇಗ ಬೇಗನೆ ಡ್ರೈ ಆಗ್ತಾಯಿತ್ತು, ಸ್ವಲ್ಪ ಗಿಡ ಎಲ್ಲ ಒಣಗೋದಂಗೆ ಆಗ್ತಾಯಿತ್ತು. ಹಂಗಾಗಿ ನಾನು ಇವತ್ತು ಬೇಗನೆ ರಿಪಾಟ್ ಮಾಡ್ತಾಯಿದ್ದೀನಿ. ಇನ್ನು ಪಾಟೆ ಮಿಕ್ಸ್ ಅಂತ ನೋಡೋದಾದರೆ ನೀವು ಇದಕ್ಕೆ ಕುರಿ ಗೊಬ್ಬರ ಮತ್ತು ಮಣ್ಣು, ಮರಳು ಮತ್ತು ಕೋಕೋಪೀಟು, ಬೇವಿನ ಹಿಂಡಿ ಇದೆಲ್ಲನೂ ಮಿಕ್ಸ್ ಮಾಡ್ಕೋಬೋದು. ನಾನು ಅದೆಲ್ಲ ಮುಂಚೆನೇ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಅದರಲ್ಲೂ ನಾನು ಹೆಚ್ಚಾಗಿ ಎಲೆ ಗೊಬ್ಬರನೇ ಜಾಸ್ತಿ ಹಾಕೋದು ನೋಡಿ. ಅದರಲ್ಲೂ ಪಾಟಲ್ಲೂ ಅಷ್ಟೇ ಆ ಎಲೆ ಎಲ್ಲ ಕೊಳೆತು ಚೆನ್ನಾಗಿ ಗೊಬ್ಬರ ಆಗಿರೋದನ್ನು ಸಹ ನಾನು ಅದೊಂದು ವೀಡಿಯೋ ಹಾಕಿದ್ದೀನಿ. ಅದೇ ಗೊಬ್ಬರನ ಹಾಕಿ ಇವತ್ತು ನಾನು ರಿಪಾಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ಬೇರೆ ಯಾವ ಗೊಬ್ಬರನೂ ನಾನು ಹಾಕ್ತಾಯಿಲ್ಲ. ನೀವು ಇಷ್ಟು ಗೊಬ್ಬರ ಹಾಕೊಳ್ಳಿ ಅಂತ ಮಾತ್ರ ನಾನು ಹೇಳಿದ್ದೀನಿ ಅಷ್ಟೇ. ನಾನು ಇದಕ್ಕೆ ಬರೀ ಎಲೆ ಗೊಬ್ಬರ ಮಾತ್ರ ಹಾಕಿದ್ದೀನಿ. ಅಂದರೆ ಫಸ್ಟೇ ನಾನು ಕುರಿ ಗೊಬ್ಬರ, ಈ ಬೇವಿನ ಹಿಂಡಿ ಇಂಥದ್ದೆಲ್ಲನೂ ನಾನು ಫಸ್ಟೇ ಪಾಟಿಗೆ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀನಿ. ನಾನು ಆವಾಗ ತಕ್ಷಣಕ್ಕೇನು ಪಾಟೆ ಮಿಕ್ಸ್ ಮಾಡ್ಕೊಳೋದಿಲ್ಲ. ಫಸ್ಟೇ ರೆಡಿ ಮಾಡಿ ಇಡ್ತು ಅಂದರೆ ನನಗೆ ಬೇಕಾದಾಗ ನಾನು ರಿಪಾಟ್ ಮಾಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ರೆಡಿ ಮಾಡಿ ಇಟ್ಟಿರ್ತೀನಿ. ಅಂದರೆ ನೀವು ಪಾಟಿ ಮಿಕ್ಸು ರೆಡಿ ಮಾಡ್ಕೊಳೋ ಅಂಥವ್ರು ಮಣ್ಣು ಮತ್ತು ಮರಳು, ಕೊಕೊಪೀಟು, ಬೇವಿನ ಹಿಂಡಿ ಇಷ್ಟು ನೀವು ಹಾಕೊಂಡ್ರೂ ಪರವಾಗಿಲ್ಲ. ಇಲ್ಲ ನಿಮಗೆ ಬೇವಿನ ಹಿಂಡಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಯಾವುದಾದ್ರೂ ಕುರಿ ಗೊಬ್ಬರನೋ ಹಸುವಿನ ಗೊಬ್ಬರನೋ ಮಿಕ್ಸ್ ಮಾಡಿನೂ ಸಹ ನೀವು ರಿಪಾಟ್ ಮಾಡ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ನೋಡಿ, ಅದಕ್ಕೆ ಫಸ್ಟು ನಾನು ಪಾಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದು ಒಣಗಿರೋ ಎಲೆ ಎಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿರುತ್ತಲ್ಲ, ಆ ಗೊಬ್ಬರನ ಎಲ್ಲನೂ ಪಾಟಲ್ಲಿ ಹಾಕಿ ರೆಡಿ ಮಾಡಿಟ್ಟು ಆಮೇಲೆ ನಾನು ರಿಪಾಟ್ ಮಾಡೋದು. ಏಕೆಂದರೆ ನನಗೆ ಒಂದೊಂದೇ ಪಾಟ್ ರೆಡಿ ಮಾಡಿಕೊಂಡು ಒಂದೊಂದೇ ಗಿಡನ ನೆಡೋದು ನನಗೆ ಯಾಕೋ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಫಸ್ಟೇ ಪಾಟೆಲ್ಲ ರೆಡಿ ಮಾಡಿಟ್ಟು ಆಮೇಲೆ ನಾನು ಗಿಡಗಳನ್ನ ನೆಡೋವಂಥದ್ದು. ನೋಡಿ, ಇವಾಗ ಅದು ಎಲ್ಲ ದಾಸವಾಳ ಗಿಡನೂ ನಾನು ರಿಪಾಟ್ ಮಾಡ್ತಾಯಿದ್ದೀನಿ. ಇದು ದಾಸವಾಳ ಗಿಡದಲ್ಲಿ ಕೆಲವೊಂದಕ್ಕೆ ಪುಟ್ಟಿ ಇರುತ್ತೆ, ಅದರಲ್ಲಿ ಕೆಲವೊಂದಕ್ಕೆ ಪುಟ್ಟಿ ಇರೋದಿಲ್ಲ. ಈಗ ನೀವೇನು ಮಾಡಬೇಕು ಅಂದರೆ, ಈಗ ನಾವು ದ ನರ್ಸರಿಯಿಂದ ತಗೊಂಬಂದಿರ್ತೀವಿ, ಅದರಲ್ಲಿ ಪುಟ್ಟಿ ಇರುತ್ತೆ. ಆ ಪುಟ್ಟಿ ಎಲ್ಲ ತೆಗೆದುಬಿಟ್ಟು ನಾವು ರಿಪಾಟ್ ಮಾಡಿದಾಗ ಅದು ಗಿಡ ಬಾಡೋಗುತ್ತೆ. ಗಿಡ ಬಾಡೋಗ್ಬಾರ್ದು ಅನ್ನೋದಾದರೆ ನೀವೇನು ಮಾಡಬೇಕು ಅಂದರೆ, ಆ ಪುಟ್ಟಿ ತೆಗಿತೀರಲ್ಲ, ಆ ಪುಟ್ಟಿ ತೆಗೆದಾಗ ಸ್ವಲ್ಪ ಆ ಬುಡಕ್ಕೆ ಅಂದರೆ ಬೇರಿರುತ್ತಲ್ಲ, ಆ ಬೇರಿಗೆ ಮಣ್ಣನ್ನು ಮೆತ್ತಬಿಡಿ. ಮಣ್ಣನ್ನು ಮೆತ್ತಿ ನೀವು ರಿಪಾಟ್ ಮಾಡ್ತು ಅಂದರೆ ಗಿಡ ಬತ್ತು ಹೋಗೋದಿಲ್ಲ ಮತ್ತು ಸಾಯೋದು ಇಲ್ಲ. ನಾನು ಈ ವಿಡಿಯೋದಲ್ಲಿಯೂ ಸಹ ತೋರಿಸಿದ್ದೀನಿ ಅದನ್ನು ಯಾವ ಥರ ಮಾಡೋದು ಅಂತವು. ಅಂದರೆ ಎಲ್ಲ ದಾಸವಾಳ ಗಿಡಕ್ಕೂ ಇದರಲ್ಲಿ ಪುಟ್ಟಿ ಇಲ್ಲ, ಅಂದರೆ ಒಂದೆರಡು ಗಿಡಕ್ಕೆ ಮಾತ್ರ ಇತ್ತು. ಇನ್ನು ಮಿಕ್ಕಿದ ಗಿಡಗಳಿಗೆ ಅದೇನೋ ಇರಲ್ಲ. ಕೆಲವೊಂದು ನರ್ಸರಿಗಳಲ್ಲಿ ಆ ಥರ ಪುಟ್ಟಿ ಹಾಕಿರ್ತಾರೆ, ಕೆಲವೊಂದು ನರ್ಸರಿಗಳಲ್ಲಿ ಹಾಕಿರೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ನೋಡಿ, ಇಷ್ಟು ದೊಡ್ಡ ಗಿಡ ಮೂವತ್ತು ರೂಪಾಯಿ ಇದು. ಅಂದರೆ ನನಗೆ ದಾಸವಾಳ ಗಿಡ ಈ ಸರಿ ತುಂಬ ಕಡಿಮೆಗೇ ಸಿಕ್ತು. ಹಂಗಾಗಿ ನಾನು ಒಂದು ಏಳು ಗಿಡ ಇವತ್ತು ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೆ ಕಲರ್ ಅಂತೂ ತುಂಬ ಚೆನ್ನಾಗಿದೆ ಈ ದಾಸವಾಳ ಗಿಡದಲ್ಲಿ.
ಅದರಲ್ಲೂ ಆ ಮಣ್ಣಂತೂ ಎಷ್ಟು ಜಿಗಿ ಇರುತ್ತೆ ಅಂದರೆ ಅದಕ್ಕೇ ಬೇಗ ನೀರು, ನಾವು ಎಷ್ಟೇ ನೀರು ಹಾಕಿದ್ರೂ ಅದು ಬೇಗ ಬೇಗ ಒಣಗೋದಂಗೆ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಇವತ್ತು ಸ್ವಲ್ಪ ಬೇಗನೆ ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಎಷ್ಟು ದೊಡ್ಡ ಗಿಡ ಇದೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಇಷ್ಟು ದೊಡ್ಡ ಗಿಡಕ್ಕೆ ಎಷ್ಟು ಹೇಳಿ, ಬರೀ ಮೂವತ್ತು ರೂಪಾಯಿ. ಅಂದರೆ ಅವರು ಮೂವತ್ತು ರೂಪಾಯಿ ಹೇಳಿದ್ರು, ನಾನು ಕೊಟ್ಟಿದ್ದು ಇಪ್ಪತ್ತೈದು ರೂಪಾಯಿ. ಈ ಸರಿ ಅಂತೂ ನನಗೆ ದಾಸವಾಳ ಗಿಡ ತುಂಬ ಅಂದರೆ ತುಂಬಾ ಕಡಿಮೆಗೆ ಸಿಕ್ತು. ನೋಡಿ, ನಾನು ಅದು ಎಲ್ಲ ಗಿಡಗಳನ್ನು ರಿಪಾಟ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಅಂದರೆ ಒಣಗಿರೋ ಎಲೆ ಮತ್ತು ಹಳದಿಯಾಗಿರೋಂತಹ ಎಲೆ, ಒಣಗಿರೋ ಅಂತಹ ಕಡ್ಡಿ ಅದನ್ನೆಲ್ಲನೂ ಕಟ್ ಮಾಡಿ ತೆಗೆದುಬಿಟ್ಟು ನಾನಿವಾಗ ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಆ ಗ್ರೋ ಬ್ಯಾಗಲ್ಲಿ ಅವ್ರು ಹಾಕಿದ್ದಾರೆ, ಅದರಲ್ಲಿ ಬೇರೆನೇ ಹೊರಗಡೆ ಬಂದಿದೆ. ನೋಡಿ, ಅದು ಎಷ್ಟು ಚಿಕ್ಕ ಗಿಡಕ್ಕೇ ಎಷ್ಟು ಚೆನ್ನಾಗಿ ಬೇರೆಲ್ಲ ಬಿಟ್ಕೊಂಡಿದೆ ಅಂತ. ತುಂಬ ಚೆನ್ನಾಗಿ ಗಿಡಗಳೂ ಸಹ ಇದ್ದಾವೆ. ನೋಡಿ, ಅದರಲ್ಲಿ ಪುಟ್ಟಿ ಇದೆ. ಅಂದರೆ ಒಂದು ಸ್ವಲ್ಪ ಗಿಡಗಳಿಗೆ ಮಾತ್ರ ಪುಟ್ಟಿ ಇದೆ, ಕೆಲವೊಂದು ಗಿಡಗಳಿಗೆ ಪುಟ್ಟಿ ಇಲ್ಲ. ನೋಡಿ, ನಾವು ಈಗ ಪುಟ್ಟಿ ಎಲ್ಲ ತೆಗಿತೀವಲ್ಲ ಕಟ್ ಮಾಡಿ, ಆವಾಗ ನಾವು ರಿಪಾಟ್ ಮಾಡಿದಾಗ ಗಿಡ ಬತ್ತೋಗ್ಬಾರ್ದು ಮತ್ತು ಸಾಯಬಾರ್ದು ಅನ್ನೋದಾದರೆ ನೀವು ಈ ಟ್ರಿಪ್ಸ್ನ ಉಪಯೋಗಿಸ್ಕೊಳ್ಳಿ. ನೋಡಿ, ನಾನು ಅದಕ್ಕೆ ಮಣ್ಣನ್ನು ಮೆತ್ತುತ್ತಾ ಇದ್ದೀನಿ. ಸ್ವಲ್ಪ ಹಸಿ ಇರೋಂತಹ ಮಣ್ಣು ಮಣ್ಣನ್ನು ತಗೊಂಡು ಆ ಬೇರು ಫುಲ್ಲು ಬೇರಿಗೆ ಕವರ್ ಮಾಡಿಬಿಡಿ. ಆ ಕವರ್ ಮಾಡಿಬಿಟ್ಟು ನಾವು ಆಮೇಲೆ ರಿಪಾಟ್ ಮಾಡ್ತು ಅಂದರೆ ಗಿಡ ಖಂಡಿತ ಸಾಯೋದಿಲ್ಲ ಮತ್ತು ಬತ್ತು ಹೋಗೋದಿಲ್ಲ ಅದು. ನಾನು ಸುಮಾರು ಗಿಡಗಳಿಗೆ ಈ ಥರನೇ ಮಾಡಿ ರಿಪಾಟ್ ಮಾಡಿದೆ, ಅದು ಸಕ್ಸಸ್ ಆದಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಯಾವುದೇ ಒಂದು ವಿಡಿಯೋ ಮಾಡಬೇಕಾದ್ರೂ ಅಷ್ಟೇ, ಫಸ್ಟು ನಾನು ಟ್ರೈ ಮಾಡ್ತೀನಿ, ನನಗೆ ಅದು ಸಕ್ಸಸ್ ಆಯಿತಾ ಆಮೇಲೆ ನಾನು ನಿಮಗೆ ಹೇಳೋ ಅಂಥದ್ದು. ನೋಡಿ, ಇದಕ್ಕೂ ಅಷ್ಟೇ, ಯಾವ್ಯಾವ ಗಿಡದಲ್ಲಿ ಪುಟ್ಟಿ ಇರುತ್ತೋ ಆ ಪುಟ್ಟಿ ಎಲ್ಲ ನಾವು ತೆಗೆದುಬಿಟ್ಟಿರ್ತೀವಲ್ಲ ಅಂಥ ಗಿಡಗಳಿಗೆ ನಾನು ಮಣ್ಣನ್ನು ಮೆತ್ತುಬಿಟ್ಟು, ಅಂದರೆ ಫುಲ್ಲು ಆ ಬೇರು ಫುಲ್ಲು ಕವರ್ ಮಾಡಿಬಿಡ್ತೀನಿ. ಮಣ್ಣನ್ನು ಕವರ್ ಮಾಡಿಬಿಟ್ಟು ಆಮೇಲೆ ನಾವು ಈ ಥರ ಪಾಟಲ್ಲಿ ಇಟ್ಬಿಟ್ಟು ರಿಪಾಟ್ ಮಾಡ್ತು ಅಂದರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಏಳು ದಾಸವಾಳ ಗಿಡಗಳನ್ನ ರೀಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಎಷ್ಟು ದೊಡ್ಡ ದೊಡ್ಡ ಗಿಡ ಇದೆ, ಅಂದರೆ ಮೀಡಿಯಮ್ ಆಗಿದೆ. ಅಲ್ಲಿ ನೀವು ನೋಡ್ತಾ ಇರ್ಬೋದು. ಅಷ್ಟು ಗಿಡಕ್ಕೇ ಇಪ್ಪತ್ತೈದು ರೂಪಾಯಿ. ತುಂಬ ಚೆನ್ನಾಗಿದೆ, ರೇಟೆಲ್ಲ ಕಡಿಮೆಗೆ ಸಿಕ್ತು. ಮತ್ತು ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಇದ್ದಾವೆ. ನೋಡಿ, ಈ ಥರ ಹಿಂಗೆ ರೀಪಾಟ್ ಮಾಡ್ಕೊಳ್ತು ಅಂದರೆ ತುಂಬ ಚೆನ್ನಾಗಿ ಗಿಡಗಳೂ ಸಹ ಬದುಕುತ್ತೆ, ಯಾವೂ ಸಾಯೋದಿಲ್ಲ. ನೋಡಿ, ಅದರಲ್ಲೂ ಅಷ್ಟೇ ಕೆಲವೊಂದಕ್ಕೆ ಪುಟ್ಟಿ ಇರುತ್ತೆ. ನೋಡಿ, ಅದು ಪುಟ್ಟಿ ಇತ್ತು, ಆದರೆ ನಾನು ಕಟ್ ಮಾಡಿರೋದನ್ನು ತೋರಿಸಿಲ್ಲ, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೂ ನೋಡೋಕೆ ಬೋರ್ ಆಗುತ್ತೆ ಅಂತ. ಆ ಕಟ್ ಮಾಡಾದಮೇಲೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಅದು ಪುಟ್ಟಿ ಎಲ್ಲ ಕಟ್ ಮಾಡಿ ತೆಗಿತೀವಲ್ಲ, ನೋಡಿ ನಾನು ಅಲ್ಲಿ ಸ್ವಲ್ಪ ಮಣ್ಣನ್ನು ಮೆತ್ತುತ್ತಾ ಇದ್ದೀನಿ. ಅದೇ ಮಣ್ಣನ್ನೇ ಈಗ ಅದು ನಾವು ನರ್ಸರಿಯಿಂದ ತಂದಿರ್ತೀವಲ್ಲ, ಇಲ್ಲ ಅದೇ ಮಣ್ಣಾದರೂ ಹಾಕೋಬೋದು, ಇಲ್ಲ ನೀವು ಇಲ್ಲ ನೀವು ಮಾಮೂಲಿ ಪಾಟಿಂಗ್ ಮಿಕ್ಸ್ ರೆಡಿ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದೇ ಮಣ್ಣನ್ನು ಸ್ವಲ್ಪ ನೀರಾಗಿ ಕಲಸ್ಬಿಟ್ಟು ಸ್ವಲ್ಪ ಒದ್ದೆ ಮಾಡಿ ಅದೇ ಮಣ್ಣನ್ನು ಈ ಥರ ಕವರ್ ಮಾಡ್ಬೋದು. ನೋಡಿ, ನಾನು ಈ ಯಾವ ಥರ ಕವರ್ ಮಾಡ್ತಿದ್ದೀನಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಬಿಟ್ಟು ನಾವು ರೀಪಾಟ್ ಮಾಡ್ತು ಅಂದರೆ ಖಂಡಿತ ಗಿಡ ಸಾಯೋದಿಲ್ಲ, ಎಲ್ಲ ಗಿಡಗಳಿಗೂ ಬದುಕುತ್ತೆ. ನಾನು ಒಂದು ಸತಿ ಫಸ್ಟ್ಗೆ ಒಂದು ಸತಿ ಅದು ರೀಪಾಟ್ ಮಾಡಿರೋದನ್ನು ಸಹ ಹಾಕಿದ್ದೀನಿ. ಅದು ಆ ಗಿಡಗಳಿಗೂ ನಾನು ಇದೇ ಥರನೇ ಮಾಡಿ ಹಾಕಿದ್ದು, ಆ ಗಿಡಗಳು ಚೆನ್ನಾಗಿ ಬಂದಿದ್ದಾವೆ, ಯಾವೂ ಸತ್ತೋಗಿಲ್ಲ. ನರ್ಸರಿದು ಅಡ್ರೆಸ್ ಹಾಕಿ ಅಂತ ಎಲ್ಲ ಕಮೆಂಟ್ ಮಾಡಿದ್ದೀರಾ. ಅಂದರೆ ನಾನು ಅಡ್ರೆಸ್ ಇರೋವಂಥ ನರ್ಸರಿಗಳ್ದು ಅಡ್ರೆಸ್ ಹಾಕಿದ್ದೀನಿ, ಇಲ್ಲ ಅಂತ ಅಡ್ರೆಸ್ ಇಲ್ಲದೆ ಇರೋ ಅಂಥದ್ದನ್ನು ನಾನು ಏನು ಮಾಡಲಿ ಹೇಳಿ? ಅವರು ಕೇಳಿದ್ವಿ ನಾವು, ಇನ್ನೂ ನರ್ಸರಿ ನಾವು ಅಡ್ರೆಸ್ ಇಟ್ಟಿಲ್ಲ ಅಂತಲೂ ಸಹ ಹೇಳಿದ್ರು. ನಾನು ಅದನ್ನು ಹೆಂಗೆ ಹೋಗಬೇಕು ನೀವು ಅಂತಲೂ ನಾನು ಆ ವಿಡಿಯೋದಲ್ಲಿ ವಿವರವಾಗಿ ಹೇಳಿದ್ದೀನಿ. ಆದರೆ ನೀವು ಪೂರ್ತಿ ವಿಡಿಯೋ ನೋಡೋಕ್ಕೆ ರೆಡಿ ಇರೋದಿಲ್ಲ. ಏನು ಮಾಡೋದು ಹೇಳಿ? ಅರ್ಧಂಬರ್ಧ ವಿಡಿಯೋ ನೋಡ್ತೀರಾ, ನಾನು ಏನು ಹೇಳಿರ್ತೀನಿ ಅಂತ ನಿಮ್ಗೆ ಅರ್ಥನೂ ಆಗೋದಿಲ್ಲ. ಅದರಲ್ಲೂ ಹೆಂಗೆ ಬೇಕು ಹಂಗಂಗೆ ಅಡ್ರೆಸ್ ಹಾಕು, ಹಾಗೆ ಹಿಂಗೆ ಅಂತ ಎಲ್ಲ ಕಮೆಂಟ್ ಮಾಡ್ತೀರಾ. ಈ ಥರ ಮಾಡೋದು ಸರಿನಾ? ನಿಮಗೆ ಸರಿ ಅನಿಸುತ್ತಾ ಹೇಳಿ? ನರ್ಸರಿಗಳಿರೋದು ದೊಡ್ಡ ಆಲದ ಮರದಲ್ಲಿ. ಈಗ ಕೆಲವೊಂದು ನರ್ಸರಿಗೆ ಅಡ್ರೆಸ್ ಇಲ್ಲದೆ ಇರೋವಂಥದ್ದಕ್ಕೆ ನಾನು ಹೇಳಿದ್ದೀನಿ, ನೀವು ದೊಡ್ಡ ಆಲದ ಮರಕ್ಕೆ ಹೋಗ್ತೀರಾ, ಅಲ್ಲಿ ಬಸ್ ಹಿಡಿತೀರಾ ನೋಡಿ, ದೊಡ್ಡ ಆಲದ ಮರದ ಹತ್ರನೇ ಬಸ್ ನಿಲ್ಲಿಸೋದು, ಅದೇ ಬಸ್ ಸ್ಟಾಪು. ನೀವು ಅಲ್ಲಿ ಇಳೀತು ಅಂದರೆ ಫುಲ್ಲು ನರ್ಸರಿಗಳಿದ್ದಾವೆ, ಮೇನ್ ರೋಡಲ್ಲಿ ಫುಲ್ಲು ನರ್ಸರಿಗಳಿದ್ದಾವೆ. ಅಲ್ಲಿ ಹೋಗಿ ವಿಚಾರಿಸಿ. ಕೆಲ ಒಂದು ಸೆರಾಮಿಕ್ಸ್ ಪಾಟ್ದು ಅಷ್ಟೇ, ಅವರು ಇನ್ನೂ ಅವಾಗಿನ್ನೂ ಸ್ಟಾರ್ಟು ಹೊಸ್ದಾಗಿ ಓಪನ್ ಮಾಡಿದರು, ಅವರು ಅಡ್ರೆಸ್ ಇಟ್ಟಿರಲಿಲ್ಲ. ನಾನು ಅದನ್ನು ಬಸ್ ಸ್ಟಾಪಲ್ಲೇ ಇಳ್ಕೊಂಡು ಅಲ್ಲೇ ಹೋಗಿ ಪಕ್ಕದಲ್ಲಿದೆ ಅಂತಲೂ ಸಹ ಹೇಳಿದ್ದೆ. ಕೆಲವರು ಪೂರ್ತಿ ವಿಡಿಯೋ ನೋಡಿದವರು ಅದನ್ನು ಅರ್ಥ ಮಾಡಿಕೊಂಡು ಹುಡುಕಿ ತಗೊಂಡು ಬಂದು ನನಗೆ ಕಮೆಂಟು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಅರ್ಧಂಬರ್ಧ ವಿಡಿಯೋ ನೋಡ್ ನೋಡಿದ್ರೆ ನಿಮಗೇನು ಅರ್ಥ ಆಗೋದಿಲ್ಲ. ಪೂರ್ತಿ ವಿಡಿಯೋ ನೋಡಿ ನಾನು ಏನು ಹೇಳಿರ್ತೀನಿ ಅಂತ ನಿಮ್ಗೆ ಅದು ಅರ್ಥ ಆಗುತ್ತೆ, ಆವಾಗ ನೀವು ತಗೋಬೋದು. ನೋಡಿ, ನಾನು ಎಲ್ಲ ಗಿಡಗಳನ್ನು ಸಹ ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಪುಟ್ಟಿ ಇಲ್ಲ. ನೋಡಿ, ಅಲ್ಲಿ ಸ್ವಲ್ಪ ನಾನು ಅದನ್ನು ಮಣ್ಣನ್ನು ಬಿಡಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇಂಥದ್ರಲ್ಲಿ ಪುಟ್ಟಿ ಇರೋದಿಲ್ಲ. ಕೆಲವೊಂದು ಗಿಡದಲ್ಲಿ ಪುಟ್ಟಿ ಇರೋದಿಲ್ಲ, ಕೆಲವೊಂದು ಗಿಡಗಳಲ್ಲಿ ಪುಟ್ಟಿ ಇರುತ್ತೆ. ಆ ಪುಟ್ಟಿ ಇರೋದನ್ನು ತೆಗೆದುಬಿಟ್ಟು ನೀವು ರಿಪಾಟ್ ಮಾಡಬೇಕು. ಹಾಗೆ ಬಿಡ್ತು ಅಂದರೆ ನೀವು ಆ ಗಿಡ ಬದುಕೋದಿಲ್ಲ, ಸತ್ತೋಗುತ್ತೆ. ಪುಟ್ಟಿ ಸಮೇತ ಯಾವುದೇ ಕಾರಣಕ್ಕೂ ರಿಪಾಟ್ ಮಾಡೋಕೆ ಹೋಗಬೇಡಿ. ಆ ಪುಟ್ಟಿ ಇರುತ್ತಲ್ಲ ಅದನ್ನೆಲ್ಲ ತೆಗೆದುಬಿಡಿ. ನೋಡಿ, ಇದರಲ್ಲಿ ಪುಟ್ಟಿ ಇಲ್ಲ ಅಂದರೆ ಸ್ವಲ್ಪ ಬೇರೆಲ್ಲ ದೊಡ್ಡ ದೊಡ್ಡದು ಬಂದಿದೆ, ಅದನ್ನೆಲ್ಲ ಕಟ್ ಮಾಡಿ ಅದೇನು ಕೈಯಲ್ಲಿ ಹಿಂಗೆ ಎಳೆದ್ರೂ ಸಹ ಬಂದ್ಬಿಡುತ್ತೆ ಅದು ಬೇರು. ನೋಡಿ, ಇವಾಗ ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಬೇರೆ ಪಾಟ್ಗೆ ಇಡ್ತಾ ಇದ್ದೀನಿ ಅದನ್ನು. ಅಂದರೆ ಸ್ವಲ್ಪ ದೊಡ್ಡದಿರೋಂತಹ ಸಸಿಗಳನ್ನ ಒಂದು ಸ್ವಲ್ಪ ದೊಡ್ಡ ಪಾಟಲ್ಲೇ ರಿಪಾಟ್ ಮಾಡ್ಕೊಳ್ಳಿ. ತುಂಬ ಚಿಕ್ಕದಾಗಿರೋಂತಹ ಸಸಿಗಳನ್ನ ಚಿಕ್ಕ ಪಾಟಲ್ಲೇ ರಿಪಾಟ್ ಮಾಡ್ಕೊಳ್ಳಿ. ಯಾಕೆಂದರೆ ಆಮೇಲೆ ಬೇಕಿತ್ತು ಅಂದರೆ ಇನ್ನೂ ಸ್ವಲ್ಪ ಚೆನ್ನಾಗಿ ದೊಡ್ಡದಾದ್ಮೇಲೆ ನಾವು ಬೇರೆ ಪಾಟ್ಗೆ ರಿಪಾಟ್ ಮಾಡ್ಬೋದು. ಯಾಕೆಂದರೆ ಚಿಕ್ಕ ಗಿಡನ ನಾವು ದೊಡ್ಡ ಪಾಟ್ಗೆ ರಿಪಾಟ್ ಮಾಡ್ತು ಅಂದರೆ ಅದು ಬರೀ ಬೇರೆ ಬೆಳ್ಕೊಳ್ಳುತ್ತೆ ಹೊರತು ಗಿಡ ಬೆಳೆಯೋದಿಲ್ಲ. ಹಂಗಾಗಿ ನಾವು ಯಾವುದೇ ಕಾರಣಕ್ಕೂ ಚಿಕ್ಕ ಗಿಡ ತಗೊಂಡೋಗಿ ದೊಡ್ಡ ಪಾಟಲ್ಲಿ ಕ ರಿಪಾಟ್ ಮಾಡಲೇಬಾರ್ದು. ಯಾಕೆ ಅಂದರೆ ನನಗೆ ಇವೆಲ್ಲ ಅನುಭವಗಳು, ಹಂಗಾಗಿ ನಾನು ನನ್ನ ಅನುಭವನ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಏಕೆಂದರೆ ಕೆಲವೊಂದು ಗಿಡಗಳನ್ನ ನಾನು ಇದೇ ಥರನೇ ಚಿಕ್ಕ ಗಿಡ ತಗೊಂಡೋಗಿ ದೊಡ್ಡ ದೊಡ್ಡ ಪಾಟಲ್ಲಿ ರಿಪಾಟ್ ಮಾಡಿ ಅದು ಸತ್ತೇ ಹೋಯ್ತು ಗಿಡಗಳು, ಸುಮಾರು ಈ ಥರ ಆಗಿದ್ದಾವೆ. ಹಾಗಾಗಿ ನಾನಿವಾಗ ಫಸ್ಟ್ಗೆ ಚಿಕ್ಕ ಪಾಟಲ್ಲಿ ಹಾಕಿ ಆಮೇಲೆ ಅದು ಚೆನ್ನಾಗಿ ಬಂದಮೇಲೆ ನಾನು ದೊಡ್ಡ ಪಾಟಿಗೆ ಹಾಕೋದು. ಏಕೆಂದರೆ ನಾನು ಮಾಡಿರೋ ತಪ್ಪನ್ನ ನೀವು ಮಾಡಬೇಡಿ ಅಂತ ಅದಕ್ಕೆ ನಾನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇರೋವಂಥದ್ದು. ನೋಡಿ, ಇವಾಗ ಎಲ್ಲ ಗಿಡಗಳನ್ನೂ ನಾನು ರಿಪಾಟ್ ಮಾಡ್ತಾ ಇದ್ದೀನಿ. ಅಂದರೆ ಏಳು ದಾಸವಾಳ ಗಿಡಗಳಿತ್ತು, ಆ ಏಳು ದಾಸವಾಳ ಗಿಡಗಳನ್ನೂ ನಾನು ಇವತ್ತು ರಿಪಾಟ್ ಮಾಡ್ತಾ ಇದ್ದೀನಿ. ಈ ದಾಸವಾಳ ಗಿಡದ್ದು ಹೂವಿನ ಕಲರ್ ಅಂತೂ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹಾಗಾಗಿನೇ ನಾನು ತಗೊಂಬಂದೆ. ಅದರಲ್ಲೂ ರೇಟ್ ಅಂತೂ ತುಂಬಾ ಕಡಿಮೆ. ನಿಮಗೆ ಯಾರಿಗಾದರೂ ದಾಸವಾಳ ಗಿಡಗಳು ಬೇಕು ಅನ್ನೋರಾದರೆ ನೀವು ದೊಡ್ಡ ಆಲದ ಮರಕ್ಕೆ ಹೋಗಿ ಕಡಿಮೆಗೆಲ್ಲ ಸಿಗುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಕಲರ್ಗಳು ಮತ್ತು ರೇಟೆಲ್ಲನೂ ಸಹ ಚೆನ್ನಾಗಿರುತ್ತೆ. ಅಂದರೆ ಸುಮಾರು ನರ್ಸರಿಗಳಿರುತ್ತೆ, ನೀವು ಹುಡುಕಿ. ಕೆಲವೊಂದು ಅಡ್ರೆಸ್ ಇರುವಂತಹ ನರ್ಸರಿನ ನಾನು ಅಡ್ರೆಸ್ ಹಾಕಿರ್ತೀನಿ, ಅಡ್ರೆಸ್ ಇಲ್ಲದೆ ಇರೋಂಥದ್ದನ್ನು ಏನೂ ಮಾಡೋಕ್ಕಾಗ ಆಗೋದಿಲ್ಲ. ನೋಡಿ, ಇವಾಗ ನಾನು ಅದು ಎಲ್ಲ ದಾಸವಾಳ ಗಿಡಗಳನ್ನು ರಿಪಾಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಮಣ್ಣಂತೂ ಎಷ್ಟು ಜಿಗಿ ಇದೆ ಅಂದರೆ ನೋಡಿ ಅಲ್ಲಿ ನೋಡ್ತಾ ಇರ್ಬೋದು ನಿಮಗೆ. ಅದು ಕೈನಲ್ಲಿ ತೆಗಿಯೋಕೆ ಹೋದರೆ ಅದು ಬರಲೇ ಇಲ್ಲ. ಹಂಗಾಗಿ ನಾನು ಆ ಚಾಕುನಲ್ಲಿ ತೆಗಿತಾ ಇದ್ದೀನಿ. ನೋಡಿ ಅಲ್ಲಿ ಯಾವ ಥರ ಆಗಿದೆ ಅಂತ. ಅದಕ್ಕೆ ಅಂತಲೇ ನಾನು ಇವತ್ತು ಬೇಗನೆ ರಿಪಾಟ್ ಮಾಡ್ತಾ ಇದ್ದೀನಿ. ಅದು ಮಣ್ಣು ಅಂತಂದರೂ ಮುಟ್ಟಕ್ಕೆ ಆಗ್ತಾ ಇಲ್ಲ, ಅಷ್ಟು ಜಿಗಿ ಆಗಿಬಿಟ್ಟಿದೆ. ಇದರಲ್ಲೂ ಅಷ್ಟೇ ಒಂದು ಪುಟ್ಟಿ ಇದೆ, ಆ ಪುಟ್ಟಿನ ಕಟ್ ಮಾಡಿ ತೆಗಿತೀನಿ ನಾನು. ಅಂದರೆ ಕೆಲವೊಂದು ಗಿಡದಲ್ಲಿ ಎರಡೆರಡು ಹಾಕ್ಬಿಟ್ಟಿರ್ತಾರೆ ಅವರು, ಅಂದರೆ ನರ್ಸರಿಯವರು ಕೇಳಬೇಕಲ್ಲ, ಹೆಂಗೆ ಬೇಕು ಹಂಗೆ ಹಾಕಿರ್ತಾರೆ, ಏನು ಮಾಡೋಕ್ಕಾಗೋದಿಲ್ಲ. ನೋಡಿ, ಅದರಲ್ಲಿ ಎರಡಿದೆ, ಆ ಎರಡೂ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೀವು ಈ ಥರ ಪುಟ್ಟಿ ಇದ್ದಾಗ ನೀವು ಕಟ್ ಮಾಡಿ ತೆಗ್ದೇ ರಿಪಾಟ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಆ ಪುಟ್ಟಿ ಸಮೇತ ರಿಪಾಟ್ ಮಾಡೋಕ್ಕೆ ಹೋಗಬೇಡಿ, ಗಿಡ ಸತ್ತೋಗುತ್ತೆ, ಅದು ಚೆನ್ನಾಗಿ ಬರೋದು ಇಲ್ಲ, ಮತ್ತು ಬೇರು ಬಿಟ್ಕೊಳೋದಕ್ಕೆ ಅದಕ್ಕೆ ಅನುಕೂಲನೂ ಸಹ ಆಗೋದಿಲ್ಲ. ಅದರಲ್ಲೂ ನೀವು ಈ ಪುಟ್ಟಿನ ತೆಗಿಬೇಕಾದ್ರೆ ನೀವು ಕಟ್ ಮಾಡ್ತಿರ್ತೀರಲ್ಲ, ಆ ಪುಟ್ಟಿನ ಹುಷಾರಾಗಿ ಕಟ್ ಮಾಡಿ. ಯಾಕೆಂದರೆ ಬೇರು ಕಟ್ಟಾದರೆ ಮತ್ತೆ ಗಿಡ ಸತ್ತೋಗುತ್ತೆ. ಹಂಗಾಗಿ ನೋಡ್ಕೊಂಡು ನಾವು ಹುಷಾರಾಗಿ ಆ ಪುಟ್ಟಿನೆಲ್ಲ ತೆಗಿಬೇಕು. ನೋಡಿ, ನಾನು ಇವಾಗ ಅದು ಪುಟ್ಟಿ ಎಲ್ಲ ತೆಗೆದ್ಬಿಟ್ಟು ಅದಕ್ಕೆ ಮಣ್ಣನ್ನು ಪ್ಯಾಕ್ ಮಾಡ್ತಾ ಇದ್ದೀನಿ. ನೀವು ಆ ಪುಟ್ಟಿ ತೆಗೆದ ತಕ್ಷಣ ಈ ಥರ ಬೇರಿಗೆ ಫುಲ್ ಮಣ್ಣು ಪ್ಯಾಕ್ ಮಾಡಿಬಿಡಿ. ಹಸಿ ಇರೋಂಥ ಮಣ್ಣು ಪ್ಯಾಕ್ ಮಾಡಿಬಿಟ್ಟು ನೀವು ರಿಪಾಟ್ ಮಾಡ್ತು ಅಂದರೆ ಗಿಡ ಯಾವುದೇ ಕಾರಣಕ್ಕೂ ಸಾಯೋದಿಲ್ಲ, ಒಂದು ಗಿಡನೂ ವೇಸ್ಟ್ ಆಗೋದಿಲ್ಲ. ನಾವು ನರ್ಸರಿಯಿಂದ ತಂದಿದ್ದಂತಹ ಗಿಡ ಎಲ್ಲ ಗಿಡಗಳೂ ಸಹ ಚೆನ್ನಾಗಿ ಬರುತ್ತೆ. ಏಳು ದಾಸವಾಳ ಗಿಡ ತಂದಿದ್ದೆ ನಾನು. ಆ ಏಳು ದಾಸವಾಳ ಗಿಡದಲ್ಲಿ ಒಂದೇ ಒಂದು ಎರಡು ಮೂರು ಗಿಡಕ್ಕೆ ಮಾತ್ರ ಪುಟ್ಟಿ ಇದೆ ಅಷ್ಟೇ, ಇನ್ನು ಮಿಕ್ಕಿದ ಗಿಡಗಳಿಗೆ ಯಾವುದಕ್ಕೂ ಪುಟ್ಟಿ ಇರೋದಿಲ್ಲ. ನೋಡಿ, ಇದಕ್ಕೂ ಅಷ್ಟೇ ಫಸ್ಟ್ಗೆ ಒಂದು ರಿಪಾಟ್ ಮಾಡಿದ್ನಲ್ಲ ಅದರಲ್ಲೂ ಇತ್ತು, ಇದಕ್ಕೂ ಹಾಕಿದ್ದಾರೆ ನೋಡಿ. ಅಂದರೆ ಇದು ಚಿಕ್ಕ ಗಿಡ, ಚಿಕ್ಕ ಗಿಡನ ನಾನು ಚಿಕ್ಕ ಪಾಟಲ್ಲೇ ಹಾಕ್ತಿದ್ದೀನಿ. ನೋಡಿ, ಅಲ್ಲಿ ಕೈಯಲ್ಲಿ ಇಟ್ಕೊಂಡಿರೋದು ನಿಮಗೆ ಕಾಣಿಸ್ತಾ ಇರ್ಬೋದು, ಚಿಕ್ಕ ಸಸಿ ಅದು. ಆ ಚಿಕ್ಕದಾಗಿರೋ ಅಂಥದ್ದನ್ನು ನಾವು ಚಿಕ್ಕ ಪಾಟಲ್ಲೇ ಹಾಕಬೇಕು. ಇಷ್ಟು ಚಿಕ್ಕ ಗಿಡ ತಗೊಂಡೋಗಿ ನಾವು ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತು ಅಂದರೆ ಅದು ಬದುಕೋದಿಲ್ಲ ಗಿಡ. ಯಾಕೆಂದರೆ ಅದು ಬರೀ ಬೇರೆ ಬೆಳ್ಕೊಳ್ಳುತ್ತೆ, ಗಿಡ ಹೆಲ್ದಿಯಾಗಿ ಬರೋದಿಲ್ಲ. ಹಾಗಾಗಿ ನಾವು ಚಿಕ್ಕ ಪಾಟಲ್ಲೇ ಹಾಕ್ತು ಅಂದರೆ ಅದು ಚೆನ್ನಾಗೂ ಸಹ ಬರುತ್ತೆ. ನೋಡಿ, ಅಲ್ಲಿ ನಾನು ಚಿಕ್ಕ ಪಾಟಿಗೆ ಹಾಕ್ತಾ ಇದ್ದೀನಿ. ಅದರಲ್ಲೂ ಪಾಟ್ಗಳು ಬೇರೆ ಇರಲಿಲ್ಲ, ಅದು ಯಾವ್ಯಾವ ಗಿಡ ಖಾಲಿಯಾಗಿದೆಯೋ ಅದೆಲ್ಲ ತೆಗೆದು ಹುಡುಕಿ ರೆಡಿ ಮಾಡಿ ಹಾಕಿದ್ದಾಯಿತು. ಈಗ ನಾವು ನರ್ಸರಿಯಿಂದ ಗಿಡಗಳನ್ನೇನೋ ಖುಷಿಯಿಂದ ತಂದ್ಬಿಡ್ತೀವಿ, ಪಾಟ್ ಹೊಂಚೋದೇ ತುಂಬಾ ಕಷ್ಟ ಆಗುತ್ತೆ. ನಾನು ಇತ್ತೀಚೆಗೆ ಯಾವುದೇ ರೀತಿ ಹೊಸ ಪಾಟೆಲ್ಲ ತಗೊಬಂದಿಲ್ಲ, ಯಾಕೆಂದರೆ ಸುಮ್ಮನೆ ಜಾಸ್ತಿ ಮಾಡ್ಕೊಳೋದು ಬೇಡ ಅಂತ ಅನ್ನಿಸ್ತಾ ಇದೆ. ಹಂಗಾಗಿ ನಾನು ಇರೋ ಪಾಟಲ್ಲೇ ರೆಡಿ ಮಾಡಿ ಆ ತಂದಿರೋಂತಹ ಗಿಡಗಳನ್ನ ಹಾಕಿದ್ದೀನಿ. ನೋಡಿ, ಇವಾಗ ಲಾಸ್ಟಲ್ಲಿ ಎಲ್ಲ ಗಿಡಗಳಿಗೂ ರಿಪಾಟ್ ಮಾಡಿದ್ದಾಯಿತು. ನೀರು ಹಾಕ್ತಾ ಇದ್ದೀನಿ ನೋಡಿ. ಈ ನೀರು ಹಾಕಾದ್ಮೇಲೆ ನೀವು ಇದಕ್ಕೆ ಒಂದೊಂದು ಸ್ವಲ್ಪ ಸ್ವಲ್ಪ ಎಪ್ಸಮ್ ಸಾಲ್ಟನ್ನ ಹಾಕಿ. ಈ ಎಪ್ಸಮ್ ಸಾಲ್ಟನ್ನ ಹಾಕೋದ್ರಿಂದ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗಿರುತ್ತೆ, ಮತ್ತು ಬೇರು ಬಿಟ್ಕೊಳೋದಕ್ಕೂ ಸಹ ಅನುಕೂಲ ಆಗುತ್ತೆ ಈ ಎಪ್ಸಮ್ ಸಾಲ್ಟು. ನೋಡಿ, ನಾನು ಎಲ್ಲ ಗಿಡಗಳಿಗೂ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನಿಮಗೆ ಇದು ಆನ್ಲೈನಲ್ಲೂ ಸಿಗುತ್ತೆ, ಇಲ್ಲಾಂದರೆ ಮನೆಗಳ ಹತ್ರ ಯಾವುದಾದ್ರೂ ಒಂದು ಗೊಬ್ಬರದ ಅಂಗಡಿ ಇರುತ್ತೆ ನೋಡಿ, ಅಲ್ಲೂ ಸಹ ಸಿಗುತ್ತೆ. ನೀವು ಚೆಕ್ ಮಾಡಿ ತಗೋಬೋದು. ನಾನು ಇದನ್ನು ಲಾಲ್ಬಾಗಿಂದ ತೊಗೊಬಂದಿದ್ದು ಎಪ್ಸಮ್ ಸಾಲ್ಟು. ನನಗೇನೇ ಬೇಕು ಅಂದರೂ ಗಾರ್ಡನಿಗೆ ಬೇಕಾಗಿರೋ ಅಂಥದ್ದು, ಇಲ್ಲ ನಾನು ದೊಡ್ಡ ಮರದಲ್ಲಿ ತೊಗೊಬರ್ತೀನಿ, ಇಲ್ಲ ಅಂದರೆ ಲಾಲ್ಬಾಗಲ್ಲಿ ತೊಗೊಂಡು ಬರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.